ನಮ್ಮೂರ್ನಾಗ ಯಾರ ಮನೆಗೂ ಸ್ಕೂಟರ್ ಇರಲಿಲ್ಲ. ನಮ್ಮೂರ್ನವ್ರ ಮುಂದೆ ನಮ್ಮ ಅಮ್ಮನ್ನ ಸ್ಕೂಟರ್ ಹಿಂದೆ ಕುಂಡ್ರಿಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ.
ಹ್ಮ್ ಹ್ಮ್
ಅವತ್ತು ನನ್ನ ಅಮ್ಮ ಭಾರಿ ಖುಷಿ ಪಟ್ಟಿದ್ಲು.
ಹ್ಮ್
ನನ್ನ ಮಗ ಡಾಕ್ಟರ್ ಆಗಿದ್ದಕ್ಕೂ ನನ್ನನ್ನ ಎಲ್ಲ ಹೆಂಗಸ್ರು ಮುಂದೆ ನಮ್ಮೂರ್ ನಮ್ಮನೆ ಊರಿನ ಮಧ್ಯೆ ಇತ್ತು, ಎಲ್ರು ಮನೆ ಮುಂದೆ ಹೋಗ್ಬೇಕು, ಎಲ್ರು ಹಿಂಗ್ ನೋಡೋರು, ಏನಪ್ಪಾ ತಕಡಪ್ಪ ನೆಂಡ್ರು ಲಕ್ಷ್ಮೀ ದೇವಮ್ಮ ಮಗನ್ ಜೊತೆ ಸ್ಕೂಟರ್ ಹೋಗ್ತಾಳೆ ಅಂತ. ಆ ಖುಷಿ ನನ್ನಮ್ಮ. ಇನ್ಫ್ಯಾಕ್ಟ್ ರಾಜ್ಕುಮಾರ್ ಪಿಕ್ಚರ್ ನೋಡಿ ನಾನು ಇನ್ಸ್ಪೈರ್ ಆಗಿದ್ದೀನಿ ಡಾಕ್ಟರ್ ಆಗೋಕ್ಕೆ.
ಹಾ
ಆ ಪಿಕ್ಚರ್ನ ಯಾಕೆ ನಾನು ಡಾಕ್ಟರ್ ಆದೆ ಅಂತ ಮೊದಲು ಮೇಷ್ಟ್ರ ಆಗ್ಬೇಕು ಅನ್ಕೊಂಡಿದ್ದವನು ರಾಜ್ಕಮಲ್ ಥಿಯೇಟರ್ನಲ್ಲಿ ಒಂದು ಪಿಕ್ಚರ್ ನೋಡಿದೆ, ನಮ್ಮವರು ಅಂತ.
ಹಾ
ರಾಜ್ಕುಮಾರ್ ಅದ್ರೊಳಗೆ ಸೈಕಲ್ ರಿಕ್ಷಾ ತುಳಿದು ಅವನ್ ತಮ್ಮ ಇರ್ತಾನೆ ವಿಜಯ್ ಶಂಕರ್, ಅವನ್ನ ಡಾಕ್ಟರ್ ಮಾಡ್ತಾನೆ.
ಹಾ
ಆ ಪಿಕ್ಚರ್ ನೋಡಿ ನಾಲ್ಕಾಣಿ ಕೊಟ್ಟು ಮುಂದೆ ಕೂತ್ಕೊಂಡು ರಾಜ್ಕಮಲ್ ಥಿಯೇಟರ್ ಅವತ್ತು ಅನ್ಕೊಂಡೆ, ನಮ್ಮಣ್ಣ ಮೇಷ್ಟ್ರು ಮುನಿಕೃಷ್ಣಯ್ಯ ಅವನೇ ರಾಜ್ಕುಮಾರ್, ನಾನೇ ಯಾಕೆ ವಿಜಯ್ ಶಂಕರ್ ಡಾಕ್ಟರ್ ಆಗ್ಬಾರ್ದು ಅಂತ ಅವತ್ತು ಬಂತು ನೋಡಿ ಸರ್ ನನ್ನ ತಲೆಗೆ ಡಾಕ್ಟರ್ ಆಗ್ಬೇಕು ಅನ್ನೋದನ್ನ.
ಹಾ
ಸರಿ ಅನ್ಬಿಟ್ಟು ಇವನು ಯಾವಾಗ ಹಂಗೆ ಹೇಳಿ, ನಾನೇನು ಸಜ್ಜನರು ಒಳ್ಳೆಯವರು ಅಂತ ಹೇಳ್ತಾನೆ ಅಂದ್ರೆ ಇವನ್ ಏಕ್ದಮ್ ಎಕ್ಸಾಂಪಲ್ ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದ.
ಹ್ಮ್
ಭಾರಿ ಖುಷಿ ಆಗ್ಬಿಡುತ್ತೆ ನನಗೆ. ಒಬ್ಬ ಹಳ್ಳಿಯ ಹುಡುಗನಿಗೆ ರಾಜ್ಕುಮಾರ್ ಒಬ್ಬ ಹೆಂಗೆ ಎಂತ ಸಜ್ಜನ ಅನ್ನೋದು.
ಇನ್ಸ್ಪೈರ್ ಆಗ್ತದೆ.
ಯಾಕಂದ್ರೆ ರಾಜ್ಕುಮಾರ್ ಯಾವ ಪಿಕ್ಚರ್ನು ಬಿಡಿ ಸಿಗರೇಟ್ ಸೇದಲ್ಲ, ಎಂಡ ಕುಡಿಯಲ್ಲ.
ಹೌದು ಹೌದು.
ಸೊ ಅಷ್ಟೇ ಅಲ್ಲ, ಈಗಿನ ಕಾಲದ ಹುಡುಗರು ಎಷ್ಟು ಸ್ಮಾರ್ಟ್ ಅನ್ನೋದಕ್ಕೆ ಆ ಹುಡುಗರಿಗೆ ಎನ್ಕರೇಜ್ ಮಾಡ್ತೀನಿ ನಾನು. ಅವ್ನು ಒಂದ್ ಹೆಜ್ಜೆ ಮುಂದೆ ಹೋಗಿ, ಸರ್ ರಾಜ್ಕುಮಾರ್ ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಸರ್ ಅಂದ.
ಹ್ಮ್ ಹ್ಮ್
ರಾಜ್ಕುಮಾರ್ ಇನ್ನ ಬದುಕಿದ್ರು ಅವಾಗ. ನಾನು ಲೋ ತಿಮ್ಮ, ಇದು ಆಕ್ಚುಲಿ ಪೀಠಿಕೆ ಹಾಕಿದ್ದೆ ನಾನು ಇಂಟ್ರೊಡ್ಯೂಸ್ ಮಾಡಕ್ಕೆ.
ಹಾ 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 ಹಾ
ಲೋ ತಿಮ್ಮ, ದುರ್ಜನರು ಅಂದ್ರೆ ಯಾರು? ಅದು ಬ್ಯಾರಿ ಸಿಂಪಲ್ ಬಿಡಿ ಸರ್, ವಜ್ರಮುನಿ ಸರ್, ಯಾರನ್ನಂದ್ರೆ ಅವ್ರು ರೇಪ್ ಮಾಡ್ತಾನೆ ಸರ್, ಅದ್ರ ನರ್ಗೋಕ್ ಹೋಯ್ತಾನೆ ಸರ್, ಫುಲ್ ಹೇಳ್ಬಿಟ್ಟು ಅವ್ರು.
ಹಾ
ಈಗ ಹೇಳ್ದೆ ಅವನಿಗೆ, ನೋಡು ತಿಮ್ಮ, ನಾನು ಮೂರನೇ ಪ್ರಶ್ನೆ ಕೇಳ್ತೀನಿ, ಬರೋಬ್ಬರಿ ಯೋಚನೆ.
ಹ್ಮ್
ಸರ್ ನಮ್ಮ ಸ್ಕೂಲ್ಗೆ ಇನ್ಸ್ಪೆಕ್ಟರ್ ಬಂದ್ರೆ ಹಿಂಗೆ ಕನ್ಫ್ಯೂಸ್ ಮಾಡ್ತಾರೆ ಸರ್, ನೀವು ಸುಮ್ಮನೆ ಪ್ರಶ್ನೆ ಕೇಳಿ.
ಹಾ
ನಾನು ಸೂಟ್ ಗೀಟ್ ಸರ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ನಿಂತ್ಕೊಂಡು ಅವನಿಗೆ, ಲ ತಿಮ್ಮ, ಸರ್ಜನ್ ಡಾಕ್ಟರ್ ಅಂದ್ರೆ ಯಾರು ಅಂದೆ.
ಹಾ ಹಾ ಹಾ
ಕನ್ಫ್ಯೂಸ್ ಆಗ್ಬಿಡ್ತು ಅವನಿಗೆ. ಹೌದಲ್ಲ, ಇಂಥ ಕ್ವಶನ್ ಯಾವನಿಗೆ ಕೇಳಿರ್ಲ್ವಲ್ಲ.
ಹೇಳು.
ಆದ್ರೆ ಬುದ್ಧಿವಂತರು ಹೆಂಗಿರ್ತಾರೆ ಮಕ್ಕಳು, ಈಗಿನ ಕಾಲದ ಮಕ್ಕಳು ಅನ್ನೋದಕ್ಕೊಂದು ಎಕ್ಸಾಂಪಲ್ ಶಾಲೆಯಲ್ಲಿ ನೋಡಿ.
ಹಾ
ತಿಮ್ಮನಿಗೆ ಸಡನ್ ಆಗಿ ಚೇಂಜ್ ಆದ, ಸರ್ ಅದು ಬಾರಿ ಸಿಂಪಲ್ ಬಿಡಿ ಸರ್ ಅಂದ.
ಹಾ
ಎಲ್ಲ ಇವನ ಹೇಳು ನೋಡೋಣ ಅಂದ್ರೆ, ಸರ್ ನಾನು ಅವಾಗ್ಲೇ ಹೇಳಿಲ್ವಾ, ಸಜ್ಜನರು ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ, ದುರ್ಜನರು ಸತ್ರೆ ನರ್ಕಕ್ಕೆ ಹೋಗ್ತಾರೆ, ಅವ್ರಿಬ್ಬರನ್ನು ಮ್ಯಾಲ ಕಳ್ಸೋರೆ ಸರ್ಜನ್ ಡಾಕ್ಟರ್ ಸರ್.
ಹಾ
ಜನ ನಗ್ತಾರೆ ನಗ್ತಾರೆ, ಇದು ಸತ್ಯ ಕೂಡ. ನಾನು ಹೇಳ್ದೆ ಅವಾಗೆ ನೋಡಿ, ನಮ್ಮೂರು ಹುಡುಗ ತಿಮ್ಮ ಕೊಟ್ಟ ಎಚ್ಚರಿಕೆಯ ಗಂಟೆ ಹೆಂಗಿತ್ತು ಅಂದ್ರೆ, ಸರ್ಜನನ್ನ ಹೆಂಗೆ ಎಚ್ಚರಿಸ್ತವೆ ಮಾತುಗಳು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್.
ಹ್ಮ್
ಸೊ ಅದರಿಂದ ನಾನು ಅವ ಸೂಟ ನನ್ನ ಸೂಟ್ಗಿಂತಲೂ ಆಕ್ಚುಲಿ ನನ್ನ ಅಮ್ಮನ್ನ ನನ್ನ ಸ್ಕೂಟ್ರಿಗೆ ಇದಕ್ಕೆ ಕರ್ಕೊಂಡೋಗಿದ್ದೆ, ಘಾಟಿ ಸುಬ್ರಹ್ಮಣ್ಯ. ನನ್ನ ಹತ್ರ ಸ್ಕೂಟ್ರ್ ಇರಲಿಲ್ಲ, ಸೈಕಲ್ಲು ಇರಲಿಲ್ಲ. ಯಾರು ನನ್ನ ಫ್ರೆಂಡ್ದೊಂದು ಸ್ಕೂಟ್ರ್ ಓಡಿಸೋದು ಕಲ್ತಿದ್ದೆ.
ಹ್ಮ್
ನಮ್ಮೂರ್ನಾಗ ಯಾರ ಮನೆಗೂ ಸ್ಕೂಟ್ರ್ ಇರಲಿಲ್ಲ. ನಮ್ಮೂರ್ನವ್ರ ಮುಂದೆ ನಮ್ಮ ಅಮ್ಮನ್ನ ಸ್ಕೂಟ್ರಾಗ ಹಿಂದೆ ಕುಂಡ್ರಿಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ.
ಹ್ಮ್ ಹ್ಮ್
ಅವತ್ತು ನನ್ನ ಅಮ್ಮ ಭಾರಿ ಖುಷಿ ಪಟ್ಟಿದ್ಲು.
ಹ್ಮ್ ಹ್ಮ್
ನನ್ನ ಮಗ ಡಾಕ್ಟರ್ ಆಗಿದ್ದಕ್ಕೂ ನನ್ನನ್ನ ಎಲ್ಲ ಹೆಂಗಸ್ರು ಮುಂದೆ ನಮ್ಮೂರ್ ನಮ್ಮನೆ ಊರಿನ ಮಧ್ಯೆ ಇತ್ತು, ಎಲ್ರು ಮನೆ ಮುಂದೆ ಹೋಗ್ಬೇಕು, ಎಲ್ರು ಹಿಂಗ್ ನೋಡೋರು, ಏನಪ್ಪ ತಕಡಪ್ಪ ನೆಂಡ್ರು ಲಕ್ಷ್ಮೀ ದೇವಮ್ಮ ಮಗನ ಜೊತೆ ಸ್ಕೂಟರ್ ಹೋಗ್ತಾಳೆ ಅಂತ. ಆ ಖುಷಿ ನನ್ನಮ್ಮ ಅದನ್ನೆಲ್ಲ ಅನುಭವಿಸಿದ್ದಾರೆ. ಎಲ್ಲ ಒಂದು ಖುಷಿ ಆಯ್ತು.
ಅಮ್ಮಂಗ್ ಹಂಗಾರೆ ಮೊದಲನೇ ದಿವಸ ನೀವು ಡಾಕ್ಟರ್ ಅಂತ ಹೇಳಿದಾಗ ಈ ಖುಷಿ ಇತ್ತು.
ಹೌದು, ಅದಕ್ಕಿಂತ ಇಂಪಾರ್ಟೆಂಟ್ ಸರ್, ಈ ಡಾಕ್ಟರ್ ಅಂದ್ರೆ ಡಿಗ್ರಿ ಸರ್ಟಿಫಿಕೇಟ್ ತಗೋಬೇಕು. ನಾನು ಈ ಇನ್ಸಿಡೆನ್ಸ್ ತುಂಬಾ ಚೆನ್ನಾಗಿದೆ. ನನ್ನ ಡಾಕ್ಟರ್ ಆದ್ನೋ ಇಲ್ಲೋ ಅನ್ನೋದು ನನ್ನ ಅಮ್ಮನಿಗೆ ಯಾಕೆ ತಿಳಿಲಿಲ್ಲ ಅಂತ. ಅದು MBBS ಆದಾಗ, ಇದು ಮೊನ್ನೆ ಹೇಳಿದ್ದು ಸೂಟಿಂದ MS ಆದ್ಮೇಲೆ ಹುಬ್ಳಿಯಿಂದ MBBS sir, ಸುತ್ತು 10 ಊರಿಗೆ ನಾನೇ ಮೊದಲನೇ ಡಾಕ್ಟ್ರು.
ಹ್ಮ್ ಹ್ಮ್
ಈ ಊರಿಗೆ ಮನೆಗೆ ಒಬ್ಬೊಬ್ರು, ನನ್ನ ಮನೇಲಿ ಒಂದ್ 4 ಜನ ಡಾಕ್ಟರ್ ಇದ್ದಾರೆ. ನನ್ನ ಮಗ ಡಾಕ್ಟ್ರು, ನನ್ನ ಅಣ್ಣನ ಮಗ ಡಾಕ್ಟ್ರು, ನನ್ನ ಬಾಬಾಯಿ ನನ್ನ ಮಗ ಡಾಕ್ಟ್ರು, ನಮ್ಮ ಮನೆ ತುಂಬಾ ಡಾಕ್ಟರ್ ಇದ್ದಾರೆ. ಆಗಿನ ಕಾಲಕ್ಕೆ 10 ಊರಿಗೆ ನಾನೇ ಡಾಕ್ಟ್ರು ಸರ್. ನನ್ನ ಡಿಗ್ರಿ ಸರ್ಟಿಫಿಕೇಟ್ ಸಿಗುತ್ತೆ 1978. ಹಾಗೆಲ್ಲ ಗ್ರಾಜುಯೇಷನ್ ಡೇ ಮಾಡ್ತಿರಲಿಲ್ಲ. ಡಿಗ್ರಿ ಸರ್ಟಿಫಿಕೇಟ್ ಕೊಡೋರು, ತಗೊಂಡು ಟ್ರೈನಲ್ಲಿ ಬರ್ತೀನಿ ಸರ್. 9 ರೂಪಾಯಿ 80 ಪೈಸೆ ಟ್ರೈನ್. ದೊಡ್ಡಬಳ್ಳಾಪುರ ಗುಂತ್ಕಲ್ ಕಡೆಯಿಂದ ದೊಡ್ಡಬಳ್ಳಾಪುರದ ಬಂದು ಇಳಿತೀನಿ. ನೋಡ್ತೀನಿ, ಅಲ್ಲಿ ನಮ್ಮೂರು ಹುಡುಗ ಒಬ್ಬ ಇದ್ದ. ಅಣ್ಣಯ್ಯ ಈಗ ಬಂದ್ರೆ ಒಂದ್ಲೆ ತಮ್ಮ ಅಂದೆ. ಅವನು ಸೈಕಲ್ ಮೇಲೆ ಕರ್ಕೊಂಡೋದ ನಮ್ಮೂರಿಗೆ. ನಾನು ಸೂಟ್ ಕೇಸ್ ಇತ್ತು. ನಮ್ಮಮ್ಮ ಪಾತ್ರೆ ತೊಳಿತಾ ಇದ್ಲು. ನಾನು ನೋಡಿ ಖುಷಿ ಆಗ್ಬಿಟ್ಲು. ನನ್ನ ಮಗ ದೂರದಿಂದ ಬಂದವನೇ, ಮಗನೇ ಟೀ ಮಾಡ್ಕೊಡ್ಲಾ ಅಂತ. ಇರಮ್ಮ ಅಂದೆ. ನಾನು ನಮ್ಮಮ್ಮ ಟೀ ಎಳಿತಾನೆ, ನಾನು ಶೂಟ್ ಕೇಸಲ್ಲಿ ಇಟ್ಟು ಜಿಪ್ ತೆಗೆದು ನನ್ನ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡು ಹಿಂಗೆ ಇಟ್ಕೊಂಡೆ ಸರ್.
ಹಾ ಹಾ ಹಾ.
ಹಿಡ್ಕೊಂಡ್ ತಗೊಂಡು ನನ್ನ ಅಮ್ಮನಿಗೆ ಗೊತ್ತೇ ಆಗ್ಲಿಲ್ಲ. ಅದನ್ನ ಜನಗಳಿಗೆ ಹೇಳ್ತೀನಿ, the power of education. ನನ್ನಮ್ಮ ಶಾಲೆಗೆ ಹೋಗಿಲ್ಲ, ಇದೇನು ಅಂತ ಹೆಂಗ್ ಗೊತ್ತಾಗುತ್ತೆ ನನ್ನ ಅಮ್ಮನಿಗೆ ಇದು ಡಿಗ್ರಿ ಸರ್ಟಿಫಿಕೇಟ್ ಅಂತ? ಪಾಪ ಗೊತ್ತಾಗ್ಲಿಲ್ಲ. ಅವಾಗ ನಾನೇನ್ ಮಾಡ್ದೆ ಗೊತ್ತಾ, ನನ್ನ ಅಪ್ಪನಿಗೆ ಗೊತ್ತಾಗತ್ತೆ, 2ನೇ ಕ್ಲಾಸ್ ಓದಿದ್ರಲ್ಲ, ಅಮ್ಮ ಟೀ ಆಮೇಲೆ ಕುಡಿತೀನಿ, ಅಪ್ಪ ಎಲ್ಲಮ್ಮ? ಮಗನೇ ಕಾನೆಗದ್ದೆ ಒಳಗೆ ಕಳೆ ಕೀಳ್ತಾ ಇದ್ದಾರೆ. ನಮ್ ಕೆರೆ ಹಿಂದೆ ಕಾನೆಗದ್ದೆ ಅಂತ ಇದೆ, ಬುರ್ಜೆ ಒಳಗೆ ಕಳೆ ಕೀಳ್ತಿರ್ತಾರೆ. 10 ಜನ ಆಳುಗಳನ್ನ ಇಟ್ಕೊಂಡು ಕಳೆ ಕೀಳ್ತಿದ್ದಾರೆ, ನಮ್ ಸ್ವಂತ ಜಮೀನದು. ನಾನೆಲ್ಲ ಊಟ ತಗೊಂಡೋಗಿ ರೆಡಿ ಮಾಡ್ತೀನಿ, ಏನಮ್ಮ ಬರ್ತೀನಿ ಅಂತ ಸೀದಾ ಹೋದೆ. ನಾನು ಹೋದ ನನ್ನ ನೋಡಿ ಅಷ್ಟು ದೂರಿನ ನನ್ನ ಅಪ್ಪನಿಗೆ ಸಂತೋಷ, ಎಲ್ಲ ಆಳುಗಳಿಗೆ ನನ್ನ ಮಗ ಬಂದ ನೋಡಿ ಡಾಕ್ಟರ್ ಆಂಜನೇಯ ಅಂತ. ನಾನು ಡಿಗ್ರಿ ಸರ್ಟಿಫಿಕೇಟ್ ತೋರಿಸ್ಲಿಲ್ಲ, ಹಿಂಗಿಂದೆ ಇಟ್ಕೊಂಡಿದ್ದೆ. ಬದಿನ ಮೇಲೆ ನಿಂತ್ಕೊಂಡೆ ಸರ್. ನನ್ನ ಅಪ್ಪ ಹಿಂಗ್ ನಿಂತ, ನಾನು ಮೆಲ್ಲಿಗೆ ಹಿಂಗ್ ಇಡ್ದೆ ಸರ್. ನನ್ನ ಅಪ್ಪನಿಗೆ ಗೊತ್ತಾಯ್ತು, 2ನೇ ಕ್ಲಾಸ್ ಓದಿದ್ರಲ್ಲ, ಇದು ಡಿಗ್ರಿ ಸರ್ಟಿಫಿಕೇಟ್ ಅಂತ. ಬುರ್ಜಿಯ ಕೈನಲ್ಲಿ ಸರ್ ಬಂದು ನನ್ನಪ್ಪ ನನ್ನನ್ನು ತಬ್ಬಿಕೊಂಡು ಕೊಟ್ಟಂತ ಮುತ್ತನ್ನ ನಾನು ಜೀವನದಲ್ಲೇ ಮರೆಯಲ್ಲ. ಜನ ಒಂದ್ ಚಪ್ಪಾಳೆ ಹೊಡಿತಾರೆ ಸರ್. ಆಗ ತಂದೆ ತಾಯಿಗಳು, ಇದು ರೀ ತಂದೆ ತಾಯಿಗೆ ಮಾಡ್ಬೇಕಾದಂತ ಸಂತೋಷ. ಇವತ್ ನಿನ್ ಮಗ ಅವನೇ ಕಷ್ಟಪಟ್ಟು ಓದಿ MBBS ತಗೊಂಡ್ರೆ ನಿಮ್ಗೆ ಸಂತೋಷ ಆಗತ್ತೆ. 1.5 ಕೋಟಿ ಇವತ್ತು MBBS seat Kempegowda ಮೆಡಿಕಲ್ಗೆ ನಾನೇ ಚೇರ್ಮನ್ ಇದ್ದೀನಿ ಈಗ. 1.5 ಕೋಟಿ ನೋಡಿ. ನಾನು ನನ್ನ ಅಪ್ಪ ಒಂದು ಪೈಸೆ ಖರ್ಚಿಲ್ದಿರ ಗೌರ್ಮೆಂಟ್ ಸೀಟ್ನಾಗ ಓದಿ ನಾನು ಬಂದ್ರೆ ನನ್ನಪ್ಪನಿಗಾಗೋ ಸಂತೋಷ, ನನ್ನಪ್ಪನಿಗೆ ಕೋಟಿ ಕೊಟ್ಟರು ಆ ಸಂತೋಷ ಆಗಲ್ಲ, ನನಗೂ ಆಗಲ್ಲ. ಇದನ್ನ ರಿಲೇಷನ್ ಹೇಳ್ತಾ ಹೋಗ್ತೀನಿ ಸರ್ ನನ್ನ ಭಾಷಣದಲ್ಲಿ. ಅದಕ್ಕೆ ಸ್ಟೂಡೆಂಟ್ಸ್ ಆದ್ರೆ I am the best ಅಂತ ತಿಳ್ಕೊಬೇಕು ಅಂತ ಹೇಳ್ಕೊಡ್ತೀನಿ ಮಕ್ಕಳಿಗೆ. ನಾನು ಹಂಗೆ ಅನ್ಕೊಂಡಿದ್ದೆ, I am the best, my parents are the, ಅದಕ್ಕೆ ಹೇಳಿದ್ದು ಅವಾಗ ಮತ್ತೆ ರಿಪೀಟ್ ಮಾಡ್ತೀನಿ, ನನ್ನಪ್ಪ ಅದಾನಿ ಅಂಬಾನಿಗಿಂತಲೂ ಗ್ರೇಟ್.
ಗ್ರೇಟ್.
ಯಾಕಂದ್ರೆ ಕಳೆ ಕೀಳ ಹನುಮಂತರಾಯಪ್ಪನ ಮಗ ಇವತ್ತು ಡಾಕ್ಟ್ರು ಅಂದ್ರೆ, ಅದಾನಿ ಮಗ ಎಲ್ಲೇ ಹೋಗಿ ಏನು ಓದಿದ್ರು it is not great sir. ಇದನ್ನ ಮನವರಿಕೆ ಮಾಡ್ಕೊಡ್ತೀನಿ ನನ್ನ ಭಾಷಣಗಳಲ್ಲಿ. I am very very positive fellow ಅವರಿಗೆ.